vijayapura ದಲ್ಲಿ ಗರಿಗೆದರಿದೆ ಚುನಾವಣೆ ಚಟುವಟಿಕೆ. ಕ್ಷೇತ್ರದಲ್ಲಿ Congress ಅಭ್ಯರ್ಥಿ Raju Algur ಫುಲ್ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಪ್ರಚಾರವನ್ನ ಶುರು ಮಾಡಿದ್ದಾರೆ. Raju Algur ಮೊದಲ ಪಟ್ಟಿಯಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ಈ ಬಾರಿಯಲ್ಲಿ tough fight Ramesh Jigajinagi versus Raju Algur. SC ಮೀಸಲು ಕ್ಷೇತ್ರ ಇದು. ವಿವಿಧ ಸಮಾಜ ಮುಖಂಡರು, ಮಠಾಧೀಶರ ಭೇಟಿ ಮಾಡಿ ಮತ ಬೇಟೆಗಿಳಿದಿದ್ದಾರೆ. ಗ್ಯಾರಂಟಿಗಳ ಜಾಗೃತಿ ಮೂಡಿಸುತ್ತಾ Raju Algur ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಜನ ಬದಲಾವಣೆ ಬಯಸ್ತಿದ್ದಾರೆ. ಜಯ ನಮ್ಮದೇ. ಈ ಬಾರಿ ಬಿಜೆಪಿ ಭದ್ರಕೋಟೆ 100ಕ್ಕೆ 100ರಷ್ಟು ಛಿದ್ರ ಆಗುತ್ತೆ. TV5 ಕನ್ನಡಕ್ಕೆ Congress ಅಭ್ಯರ್ಥಿ Raju Algur ಗೆಲುವಿನ ವಿಶ್ವಾಸದ ಮಾತುಗಳನ್ನು ಆಡಿದ್ದಾರೆ. ನೋಡಿ, Raju Algur ಮಾಜಿ ಶಾಸಕರು, ಟಿಕೆಟ್ ಆಕಾಂಕ್ಷಿ ಆಗಿದ್ರು, ಕಳೆದ ಬಾರಿ ಸಿಕ್ಕಿರಲಿಲ್ಲ. ಬಟ್ ಈಗ ಅಲ್ಲಿ Congress ನವರು ಬಂಜಾರ ಸಮುದಾಯದವ್ರಿಗೆ ಮಣೆ ಹಾಕ್ತಾ ಬರ್ತಾ ಇದ್ದಾರೆ. ಅಂದ್ರೆ ಪ್ರಕಾಶ್ ರಾಠೋಡ್ ಅವರು ಪೈಪೋಟಿ ನೀಡ್ತಾ ಇದ್ರು, ಬಟ್ ಸೋಲ್ತಂದು ಬರ್ತಾ ಇದ್ರು. ಜಿಗಜಿಣಗಿ ಮಣಸೂರ್ ಯಾರಪ್ಪ vijayapura ದಲ್ಲಿ ಅನ್ನೋದು ಹಾಗೆ ಪ್ರಶ್ನೆನೇ ಇತ್ತದು. ಈಗ Raju Algur ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಕ್ಷೇತ್ರದಾದ್ಯಂತ ಓಡಾಡ್ತಿದ್ದಾರೆ, ಮಠಮಾನ್ಯಗಳಿಗೆ ಭೇಟಿ ಕೊಡ್ತಿದ್ದಾರೆ. ರಾಜಕೀಯ ಅಂದರೆ ಅವರ ಪಕ್ಷದ ಮುಖಂಡರನ್ನ, ಕಾರ್ಯಕರ್ತರನ್ನ ಭೇಟಿ ಮಾಡಿ ಚರ್ಚೆ ಮಾಡ್ತಾ ಇದ್ದಾರೆ. 100ಕ್ಕೆ 100ರಷ್ಟು ಈ ಬಾರಿ ಬಿಜೆಪಿಯ ಭದ್ರಕೋಟೆಯನ್ನ ಛಿದ್ರ ಮಾಡ್ತೀನಿ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು vijayapura Congress ಅಭ್ಯರ್ಥಿ Raju Algur ಜೊತೆ ನಮ್ಮ ಪ್ರತಿನಿಧಿ ಸಿದ್ದಪ್ಪ ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
vijayapura ಮೀಸಲು ಲೋಕಸಭಾ ಕ್ಷೇತ್ರದ ಈಗಾಗಲೇ ಟಿಕೆಟ್ ಪಟ್ಟಿ ಕೂಡ ಬಿಡುಗಡೆ ಆಗಿರುವಂಥದ್ದು. ಈಗ Congress ಪಕ್ಷದಿಂದ ಟಿಕೆಟ್ ಅಭ್ಯರ್ಥಿ ಆಗಿರುವಂಥ Raju Algur ಅವರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ಫಸ್ಟ್ ಆಫ್ ಆಲ್ ನಿಮಗೆ ಕಂಗ್ರ್ಯಾಚುಲೇಷನ್, ಈಗಾಗಲೇ ಟಿಕೆಟ್ ಕೂಡ ನಿಮಗೆ ಸಿಕ್ಕಿರುವಂಥದ್ದು ಮತ್ತು ಹೇಗೆಲ್ಲ ಪ್ರಚಾರ ಮಾಡ್ತಾ ಇದ್ದೀರಿ, ಸ್ಪಂದನೆ ಹೇಗಿದೆ ಸರ್?
ಈಗ ನಾವು ಪ್ರಚಾರವನ್ನು ಪ್ರಾರಂಭ ಮಾಡೋ ಪೂರ್ವದಲ್ಲಿ ಜಿಲ್ಲೆಯಲ್ಲಿ ಎಲ್ಲ ಸಮುದಾಯಗಳ ಮುಖಂಡರನ್ನು ಭೇಟಿಯಾಗಿ, ಮಠಾಧೀಶರನ್ನು ಭೇಟಿಯಾಗಿ ಅವರ ಆಶೀರ್ವಾದ ಪಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ನಾವು ಎಲ್ಲೆಲ್ಲಿ ಎಲ್ಲ ತಾಲೂಕಿನಾದ್ಯಂತ ನಾನು ಈಗಾಗಲೇ ಗ್ಯಾರಂಟಿ ಸ್ಕೀಮಿನ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ. ಜೊತೆಗೆ ಚುನಾವಣೆ ಪ್ರಚಾರನೂ ಕೂಡ ನಾನು ಮಾಡಿದ್ದೀನಿ. ಒಂದು ವ್ಯಾಪಕವಾದಂಥ ಬೆಂಬಲ ಈ ಸಲ ಸಿಗ್ತಾಯಿದೆ. ಖಂಡಿತವಾಗಿ ಕೂಡ ಏನು ಕಳೆದ 25 ವರ್ಷದಿಂದ ಇಲ್ಲಿ ಬಿಜೆಪಿ ಭದ್ರಕೋಟೆ ಅಂಥೇಳಿ ಏನು ಪರಿಣಮಿಸಿದ್ರು ಅವರು, ಇವತ್ತು ಆ ಭದ್ರಕೋಟೆ ಛಿದ್ರ ಆಗ್ತಕ್ಕಂಥ ಹಂತದಲ್ಲಿದೆ. 100ಕ್ಕೆ 100ರಷ್ಟು ಜನ ನನಗೆ ಆಶೀರ್ವಾದ ಮಾಡಲಿಕ್ಕೆ ತಯಾರಾಗಿದ್ದಾರೆ.
ಸದ್ಯ ಈಗ ಏನಂದರೆ ರಮೇಶ್ ಜಿಗಜಿಣಗಿ ಅವ್ರಿಗೆ ಇನ್ನೊಬ್ಬರು ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ನಿಲ್ತೀನಿ ಅಂತ ಹೇಳಿ ಡಾಕ್ಟರ್ ಬಾಬು ರಾಜೇಂದ್ರ ನಾಯ್ಕ ಅವರು ಕೂಡ ತೊಡೆ ತಟ್ಟುವಂಥ ಕೆಲಸ ಮಾಡ್ತಾರೆ. ಇವರಿಬ್ಬರ ನಡುವೆ Congress ಪಕ್ಷಕ್ಕೆ ಲಾಭ ಆಗುತ್ತಾ ಹೇಗೆ?
ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಅದು ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರ. ನಾವು ಎಲ್ಲ ಜನವರ್ಗಗಳನ್ನು ಭೇಟಿಯಾಗಿದ್ದೇವೆ. ಎಲ್ಲರ ನಾಯಕರ ಒಂದು ನಾಡಿ ಮಿಡಿತವನ್ನು ನಾನು ಈಗಾಗಲೇ ಪಡ್ಕೊಂಡಿದ್ದೇನೆ.
ಸರ್, ಈಗ ಸದ್ಯ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಅದರಲ್ಲೂ ಈಗ ಇಬ್ಬರು ಸಚಿವರು ಕೂಡ ಇದ್ದಾರೆ, ಮತ್ತು ಈಗಾಗಲೇ ತಮ್ಮದೇ ಸರ್ಕಾರ ಇದೆ. ಏನು ಸ್ಟ್ರಾಟಜಿ ಮಾಡಬೇಕು ಅಂದ್ಕೊಂಡಿದ್ರಿ?
ಸ್ಟ್ರಾಟಜಿ ಏನು, ನಾವು ನಮ್ಮ ಕಾರ್ಯಕ್ರಮಗಳ ಆಧಾರದ ಮೇಲೇ ನಾವು ಮತ ಕೇಳ್ತಾ ಇದ್ದೀವಿ. ನಮಗೆ ಪ್ರತಿಸ್ಪರ್ಧೆ ಅಂದರೆ ಜಿಗಜಿಣಗಿ, ಸನ್ಮಾನ್ಯ ಜಿಗಜಿಣಗಿ ಅವರು ತಮ್ಗೆ ಗೊತ್ತಿದೆ, ಕಳೆದ 25 ವರ್ಷದಿಂದ ಲೋಕಸಭೆಯನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಆದರೆ ಒಂದು ಕೂಡ ಬಿಜಾಪುರ ಸಮಗ್ರ ಅಭಿವೃದ್ಧಿ ಬಗ್ಗೆ ಲೋಕಸಭೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಗುಣಾತ್ಮಕ ಚರ್ಚೆಯನ್ನು ಅವರಿಂದ ಮಾಡಲಿಕ್ಕೆ ಆಗಿಲ್ಲ. ಈ ಸಲ ನಾನು ಗೆಲ್ತೀನಿ ಅಂತಕ್ಕಂಥ ಆತ್ಮವಿಶ್ವಾಸ ಇದೆ. ಗೆದ್ದ ನಂತರ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಏನು ಜ್ವಲಂತ ಸಮಸ್ಯೆಗಳು ಏನಿವೆ ಅದ್ರ ಬಗ್ಗೆ ಲೋಕಸಭೆಯಲ್ಲಿ ಬೆಳಕು ಚೆಲ್ತಕ್ಕಂಥ ಕೆಲಸ ಖಂಡಿತವಾಗಿ ಕೂಡ ಮಾಡ್ತೇನೆ. ಯಾಕಂದರೆ ನಾನು ಕಳೆದ 2 ಅವಧಿಗೆ ಶಾಸಕನಾಗಿದ್ದರೂ ಕೂಡ ನಾನು ಅನೇಕ ಚರ್ಚೆಯಲ್ಲಿ, ವಿಧಾನಸಭೆಯಲ್ಲಿ ಅನೇಕ ಚರ್ಚೆಯಲ್ಲಿ, ಪ್ರಮುಖ ಚರ್ಚೆಯಲ್ಲಿ ಭಾಗವಹಿಸಿದ್ದೀನಿ. ಟಕ್ಕರ್ ಕೊಡೋ ಉದ್ದೇಶಕ್ಕಾಗಿ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾಯಿಲ್ಲ, ಗೆಲ್ಲಬೇಕಂತಕ್ಕಂಥ ನಿರ್ಣಯದೊಂದಿಗೆ ನಾನು ಸ್ಪರ್ಧೆ ಮಾಡ್ತಾಯಿದ್ದೀನಿ.
ಇದಿಷ್ಟು ಏನಂದರೆ ಲೋಕಸಭಾ ಚುನಾವಣೆಯ Congress ಟಿಕೆಟ್ ಸಿಕ್ಕಿರುವಂಥ Raju Algur ಅವರ ಮಾತೇನೆಂದರೆ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವ ಭರವಸೆಯನ್ನು ಇಟ್ಕೊಂಡಿದ್ದೀನಿ ಅನ್ನುವಂಥ ಮಾತನ್ನು TV5 ಒಂದಿಗೆ ಹಂಚ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ಯಾಮ್ ಜೊತೆ ಸಿದ್ದು, TV5 Vijayapura.